ಮದುವೆ ಅನ್ನುವುದು ಪ್ರತಿಯೊಬ್ಬರ ಜೀವನದಲ್ಲಿ ಬರುವ ಅತಿ ಮುಖ್ಯ ಘಟ್ಟ. ತಾಳ್ಮೆ, ಸಹನೆ, ಪ್ರೀತಿ, ಅಡ್ಜಸ್ಟ್ಮೆಂಟ್ ಇದ್ರೇನೆ ದಾಂಪತ್ಯ ಜೀವನ ಸುಗಮವಾಗಿ ಸಾಗಲು ಸಾಧ್ಯ. ಈಗೋ ಅನ್ನೋ ಪದ ದಾಂಪತ್ಯ ಜೀವನದಲ್ಲಿ ತುಂಬಾ ತೊಂದರೆ ಕೊಡುತ್ತದೆ. ಈ ಒಬ್ಬ ಟಾಪ್ ನಟಿಯ ಜೀವನದಲ್ಲಿ ಆಗಿದ್ದು ಅದೇ. ಆ ನಟಿ ಯಾರು ಮತ್ತು ಅದರ ಬಗ್ಗೆ ಸಂಪೂರ್ಣ ಸುದ್ದಿ ನೋಡುವ ಮುನ್ನ ಈ ವಿಡಿಯೋ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಮತ್ತು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗೂ ಈ ವಿಡಿಯೋ ನೋಡಿದ ನಂತರ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಟಿ priyanka chopra ಕೇವಲ 3 ತಿಂಗಳ ಹಿಂದೆ ಅಷ್ಟೇ ತನ್ನ ಲವರ್ nik ಎಂಬ ವ್ಯಕ್ತಿಯನ್ನು ಮದುವೆಯಾದರು. 6 ತಿಂಗಳು ಪ್ರೀತಿಸಿ ನಂತರ ಸಪ್ತಪದಿ ತುಳಿದರು. ಆದರೆ ಅಂತಾರಾಷ್ಟ್ರೀಯ ದಿನಪತ್ರಿಕೆಯ ವರದಿ ಪ್ರಕಾರ ಈ ಜೋಡಿ ವಿಚ್ಛೇದನ ಪಡೆಯಲು ಅರ್ಜಿ ಸಲ್ಲಿಸಿದ್ದಾರೆ. ಅದಕ್ಕೆ ಕಾರಣ ಎಂದರೆ ಪ್ರತಿದಿನ ನಟಿ priyanka ಹಾಗೂ nik ಮಧ್ಯೆ ಜಗಳ ಸಾಮಾನ್ಯ ಆಗಿಬಿಟ್ಟಿದೆ. ಚಿಕ್ಕ ಪುಟ್ಟ ವಿಷಯಕ್ಕೂ ಕಿತ್ತಾಡಿಕೊಳ್ಳುವುದು ಹೆಚ್ಚಾಗಿದೆ. priyanka ತಾಳ್ಮೆ ಕಳೆದುಕೊಂಡು ವರ್ತಿಸುವುದು, ಎಲ್ಲ ನಾನು ಹೇಳಿದಂತೆ ಆಗಬೇಕು ಅನ್ನೋ priyanka ಮನಸ್ಥಿತಿ ವಿಚ್ಛೇದನಕ್ಕೆ ಕಾರಣವಂತೆ. ಪ್ರತಿದಿನ ತಮ್ಮ ಮಧ್ಯೆ ಆಗುತ್ತಿರುವ ಜಗಳದಿಂದ ಬೇಸತ್ತಿರುವ ಈ ಇಬ್ಬರು ದೂರ ಆಗಲು ನಿರ್ಧರಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಅಷ್ಟೇ ಅಲ್ಲದೆ ಇಬ್ಬರಿಗೂ ವಿಚ್ಛೇದನಕ್ಕೆ ಹಣಕಾಸಿನ ವಿಚಾರ ಅನ್ನೋದು ಪ್ರಮುಖ ಕಾರಣ ಎಂದು ಹೇಳಲಾಗುತ್ತಿದೆ. ಮದುವೆಯಾದ 6 ತಿಂಗಳಿಗೆ ಹೀಗೆ ಮಾಡಿಕೊಂಡರೆ ಹೇಗೆ? ಹೇಳಿ ಕೇಳಿ ಇಬ್ಬರು ಕೂಡ ಸೆಲೆಬ್ರಿಟಿಗಳು. ಹಾಗಾಗಿ ಹೀಗೋ ಅನ್ನೋ ಪದ ಹೆಚ್ಚಾಗಿ ಇರುತ್ತದೆ. ನವದಂಪತಿಗಳಿಗೆ ನಿಮ್ಮ ಅನುಭವದ ಸಲಹೆಯೊಂದನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸಲಹೆ ನವದಂಪತಿಗಳಿಗೆ ಸಹಾಯವಾಗಬಹುದು. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.